ಕುಂದಾನಗರಿ ಬೆಳಗಾವಿಯಲ್ಲಿ ಅಮಾಯಕರ ಖಾತೆಗೆ ಕನ್ನ ಹಾಕಲಾಗಿದೆ. ಒಟಿಪಿ ಬದಲು ವಾಯ್ಸ್ ಓವರ್ ಕಾಲ್ ಮಾಡಿ ವೆರಿಫಿಕೇಶನ್ ಮಾಡೋದಕ್ಕೆ ಹೇಳ್ತಾರೆ. ಡಾರ್ಕ್ ವೆಬ್ನಲ್ಲಿ ಮಾಹಿತಿ ಪಡಿತಾರೆ, ಇನ್ನು ಕಾಲ್ ಫಾರ್ವರ್ಡ್ ಮಾಡ್ತಾರೆ. ಕುಂದಾನಗರಿ ಬೆಳಗಾವಿಯಲ್ಲಿ ಈ ರೀತಿಯಾಗಿ ಅಮಾಯಕರಿಗೆ ಮೋಸ ಮಾಡ್ತಿರುವಂತದ್ದು. ಡಾರ್ಕ್ ವೆಬ್ನಲ್ಲಿ ಮಾಹಿತಿಯನ್ನ ಪಡ್ಕೊಂಡು ಕಾಲ್ ಫಾರ್ವರ್ಡ್ ಮಾಡ್ತಾರೆ. ಒಟಿಪಿ ಬದಲು ವಾಯ್ಸ್ ಓವರ್ ಕಾಲ್ ಮಾಡಿ ವೆರಿಫಿಕೇಶನ್ಗೆ ಕೇಳುವಂಥದ್ದು. ಒಟಿಪಿ ಬದಲು ವಾಯ್ಸ್ ಓವರ್ ಕಾಲ್ ಮಾಡಿ ವೆರಿಫಿಕೇಶನ್ ಮಾಡುವಂಥದ್ದು. ಡಾರ್ಕ್ ವೆಬ್ನಲ್ಲಿ ಸೈಬರ್ ವಂಚಕರಿಗೆ ಗ್ರಾಹಕರ ಡಾಟಾ ಮಾರಾಟ ಮಾಡುವಂಥದ್ದು. ಆ ಡೇಟಾವನ್ನ ಇಟ್ಕೊಂಡು ಗ್ರಾಹಕರಿಗೆ ಮೋಸ ಮಾಡ್ತಿರುವಂತ ಆರೋಪಿಗಳು ಇರುವಂಥದ್ದು. ಇನ್ನು ನಿಲೇಶ್ ಅನ್ನುವರು ಬ್ಯಾಂಕ್ನಿಂದ ಹನ್ ಹದಿನೆಂಟು ಲಕ್ಷ ರೂಪಾಯಿಯನ್ನ ವರ್ಗಾವಣೆ ಮಾಡಿರ್ತಾರೆ. ಬೆಳಗಾವಿ ಸಿಇಎನ್ ಪೊಲೀಸ್ ಠಾಣೆಯಲ್ಲಿ ಕೇಸ್ ಕೂಡ ದಾಖಲಾಗಿದೆ.
ವಿಕ್ಟಿಮ್ ಯಾವುದೇ ಒಂದು ಲಿಂಕ್ ಬಹುಶಃ ಕ್ಲಿಕ್ ಮಾಡಿದ್ದಾರೆ, ಅದರಿಂದ ಅವರ ಮೊಬೈಲ್ದು ಡೇಟಾ ಶೇರಿಂಗ್ ಥರ್ಡ್ ಪಾರ್ಟಿ ಜೊತೆಗೆ ಆಗ್ತಾ ಇದೆ. ಒಬ್ಬರು ಆರ್ಮಿ ಎಂಪ್ಲಾಯಿ ಇದ್ದಾರೆ, ಅವರ ಫೋನಿಂದ ಮೂರು ಲಕ್ಷ ಇಪ್ಪತ್ತು ಸಾವಿರ ದುಡ್ಡು ಹೋಗಿದೆ ಅವ್ರ ಬ್ಯಾಂಕ್ ಅಕೌಂಟಿಂದ. ಮತ್ತು ಅವ್ರ ಫೋನ್ ಕಂಟ್ರೋಲ್ ಹೋಗಿದ ಮೇಲೆ ಆ ನಂಬರ್ ಆಧಾರದ ಮೇಲೆ ಅವರು ಐದು ಲಕ್ಷ ಎಂಬತ್ತು ಸಾವಿರದ್ದು ಲೋನ್ ಕೂಡ ತಗೊಂಡಿದ್ದಾರೆ. ಮತ್ತು ಇನ್ನೊಂದು ಕೇಸ್ನಲ್ಲಿ ನೀಲೇಶ್ ದೆಂಜೆ ಅಂತ ವಿಕ್ಟಿಮ್, ಅವರಿಗೆ ಕೂಡ ಗೊತ್ತಾಗಲಿಲ್ಲ, ಬಟ್ ಕಾಲ್ ಡೈವರ್ಟ್ ಆಗಿದೆ ಅಂತ ಅವ್ರ ಗಮನಕ್ಕೆ ಬಂದಿದೆ ಮತ್ತು ಅವ್ರ ಬ್ಯಾಂಕಿಂದ ಹದಿನೆಂಟು ಲಕ್ಷ ದುಡ್ಡು ಹೋಗಿದೆ. ಇದರಲ್ಲಿ ಮೋಡಸ್ ಹೇಗಿದೆ ಅಂದರೆ, ಕೆಲವು ಸಲ ಯೂಸರ್ ನೇಮ್ ಪಾಸ್ವರ್ಡ್ ಬ್ಯಾಂಕ್ದು ಡಾರ್ಕ್ ನೆಟ್ನಲ್ಲಿ ಮಾರಾಟ ಆಗುತ್ತೆ. ಸೊ ನೀವು ಮತ್ತು ನಿಮ್ಮ ದುಡ್ಡು ಈ ಮಧ್ಯದಲ್ಲಿ ಬರೀ ಒ ಟಿ ಪಿ ಉಳ್ಕೊಳ್ಳುತ್ತೆ. ಸೊ ಆರು ಕ್ರಿಮಿನಲ್ಸ್ ಹತ್ತಿರ ನಿಮ್ಮದು bank user name password by chance ಸಿಕ್ಕಿದರೆ ಅವರಿಗೆ ಬರೀ ಬೇಕಾಗಿರೋದು ನಿಮ್ಮದು ಒ ಟಿ ಪಿ. ಸೊ ಅವರು ನಿಮಗೆ ಒಂದು ಮೆಸೇಜ್ ಹಾಕ್ತಾರೆ, ಎ ಪಿ ಕೆ ಯಾವುದೇ ಲಿಂಕ್ನಲ್ಲಿ ಡಾಟ್ ಎ ಪಿ ಕೆ ಕಂಡು ಬಂದರೆ ದಯವಿಟ್ಟು ಆ ಲಿಂಕ್ ಕ್ಲಿಕ್ ಮಾಡಬೇಡಿ. ವಿಕ್ಟಿಮ್ ಯಾವುದೇ ಒಂದು ಲಿಂಕ್ ಬಹುಶಃ ಕ್ಲಿಕ್ ಮಾಡಿದ್ದಾರೆ.
ಎಸ್, ಮಾಹಿತಿಯನ್ನ ನೀಡ್ತಾ ಇರುವಂತದ್ದು. ಈ ರೀತಿಯಾಗಿ ಏನಾದ್ರೂ ಡಾಟಾ ಇಟ್ಕೊಂಡು ಗ್ರಾಹಕರಿಗೆ ಕರೆ ಅಥವಾ ವಾಯ್ಸ್ ಮೆಸೇಜ್ ಕಳಿಸಿ ನಿಮ್ಮ ಒ ಟಿ ಪಿಯನ್ನ ಈ ರೀತಿಯಾಗಿ ಏನಾದ್ರೂ ಕೇಳಿದ್ರೆ ಯಾವುದೇ ರೀತಿಯಾಗಿ ಇದಕ್ಕೆ ಸ್ಪಂದಿಸಬೇಡಿ ಅಂತ ಎಸ್ ಪಿ ಹೇಳ್ತಾ ಇರುವಂತದ್ದು. ಒಟಿಪಿ ಬದಲು ವಾಯ್ಸ್ ಓವರ್ ಕಾಲ್ ಮಾಡಿ ವೆರಿಫಿಕೇಶನ್ ಕೇಳ್ತಾರೆ. ಇಂಥ ಯಾವುದೇ ರೀತಿಯಾದಂತಹ ಪ್ರಯತ್ನಗಳು ನಡೆದ್ರೆ ಅದಕ್ಕೆ ಸ್ಪಂದಿಸಬೇಡಿ ಅಂತ ಹೇಳಿರುವಂತದ್ದು.